Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ರಂಗನಾಥ್ ಅವರು ಸೂರ್ಯನ್ ರೂಮಿಗೆ ಬಂದು, ಮೀನಾ ನಿನ್ನ ಗಂಡ ಎಲ್ಲಮ್ಮ ಅಂತ ಕೇಳ್ತಾರೆ. ಬಾತ್ರೂಮಲ್ಲಿದ್ದಾರೆ ಮಾವ, ಒಂದು ನಿಮಿಷ ಕರಿತೀನಿ ಅಂತ ಮೀನಾ ಸೂರ್ಯನ್ ಕರೀತಾಳೆ. ಏನಪ್ಪ, ಏನು ವಿಷಯ ಅಂತ ಸೂರ್ಯ ಕೇಳ್ತಾನೆ. ಹೇಳ್ತೀನಪ್ಪ, ನಿಮ್ಮತ್ತೆ ಎಲ್ಲಮ್ಮ ಅಂತ ರಂಗನಾಥ್ ಕೇಳ್ತಾರೆ. ರೂಮಲ್ಲಿದ್ದಾರೆ ಮಾವ ಅಂತ ಮೀನಾ ಹೇಳ್ತಾಳೆ. ವಿಷಯ ಸ್ವಲ್ಪ ಗಂಭೀರವಾಗಿದೆ ಸೂರ್ಯ ಅಂತ ರಂಗನಾಥ್ ಹೇಳ್ತಾರೆ. ಯಾಕಪ್ಪ ಏನಾಯ್ತು, ಏನಾದ್ರೂ ಪ್ರಾಬ್ಲಮ್ ಏನಪ್ಪ ಅಂತ ಸೂರ್ಯ ಕೇಳ್ತಾನೆ. ಸದ್ಯಕ್ಕಿಲ್ಲ, ಮುಂದೆ ದೊಡ್ಡ ಪ್ರಾಬ್ಲಮ್ ಆಗ್ಬಹುದು ಅನ್ಸುತ್ತೆ. ಆ ವಾಸುದೇವ್ ಇದಾನಲ್ಲ, ಅವನಿವತ್ತು ನೀನು ನೋಡ್ಬೇಕು ಬಾ ಅಂತ ಹೇಳ್ದ ಅಂತ ರಂಗನಾಥ್ ಹೇಳ್ತಾರೆ. ನೀನ್ ಯಾಕಪ್ಪ ಹೋದೆ, ಬೇಕಂದ್ರೆ ಅವನೇ ಇಲ್ಲಿಗೆ ಬರ್ಬೇಕು ಅಂತ ಸೂರ್ಯ ಹೇಳ್ತಾನೆ. ಅವನ್ ಇಲ್ಲಿಗೆ ಬಂದ್ನಾ ಅಥವಾ ನಾನೇ ಅಲ್ಲಿಗೆ ಹೋದ್ನಾ ಅನ್ನೋದು ಮುಖ್ಯ ಅಲ್ಲ, ನಮ್ಮ ಮಧ್ಯ ಏನ್ ಮಾತುಕತೆ ಆಯ್ತಲ್ಲ ಅದು ಮುಖ್ಯ. ಅವಳ ಮಗಳು ಶ್ರುತಿ ಅಂತ ಒಬ್ಳಿದಾಳಂತೆ, ಅವಳು ನಮ್ ರವಿ ಜೊತೆ ಏನೋ ಮಾತುಕತೆ ಆಡ್ತಾ ಇದ್ದಾಳಂತೆ. ಅವಳು ಅವನ ಜೊತೆ ಮಾತಾಡ್ಬಾರ್ದು ಅಂತ ನನಗೆ ವಾರ್ನಿಂಗ್ ಮಾಡ್ದ ಅಂತ ರಂಗನಾಥ್ ಹೇಳ್ತಾರೆ. ಅವನ್ ಯಾವನಪ್ಪ ನಿಮ್ಗೆ ವಾರ್ನಿಂಗ್ ಮಾಡಕ್ಕೆ, ಅವನ್ಗೈತೆ ಇರು ಮಾಡ್ತೀನಿ ಅಂತ ಸೂರ್ಯ ಹೇಳ್ತಿರ್ತಾನೆ. ವಿಷಯ ಪೂರ್ತಿ ಕೇಳು, ಅದಕ್ಕೆ ಪರಿಹಾರ ಹುಡ್ಕು, ಎಲ್ಲದಕ್ಕೂ ದುಡ್ಕೋದು ಒಳ್ಳೇದಲ್ಲ ಕಣೋ. ರವಿ ಯಾಕೆ ಅವಳ ಜೊತೆ ಮಾತಾಡ್ತಾ ಇದ್ದಾನೆ, ಏನ್ ಮಾತಾಡ್ತಾ ಇದ್ದಾನೆ ಅದನ್ನ ಮೊದ್ಲು ಅವನ ಹತ್ರ ಕೇಳು ಅಂತ ರಂಗನಾಥ್ ಹೇಳ್ತಾರೆ. ಕೇಳುವಂಥದ್ದು ಏನಿಲ್ಲ ಅಪ್ಪ ಅಲ್ಲಿ, ಈ ವಿಷಯ ನನ್ಗೂ ಗೊತ್ತಿದೆ, ನಾನೇ ಒಂದೆರಡು ಸಲ ಮಾತಾಡ್ಬೇಡ ಅವಳ ಜೊತೆ ಅಂತ ಅವ್ನಿಗೆ ಹೇಳಿದೀನಿ, ಆದ್ರೂ ಆ ಹುಡುಗಿ ಜೊತೆ ಮಾತಾಡುವಂಥದ್ದು ಏನಿದೆ ಅಂತ ಸೂರ್ಯ ಹೇಳ್ತಾನೆ. ಆ ಹುಡುಗಿ ಮನ್ಸಲ್ಲಿ ಬೇರೆ ತರದ್ ಏನಾದ್ರೂ ಆಲೋಚನೆ ಇರ್ಬೋದಾ? ಅದು ಏನಾದ್ರೂ ಇರ್ಲಿ, ಆದ್ರೆ ನಮ್ಮ ಹುಡ್ಗ ರವಿ ಆ ಥರ ಎಲ್ಲ ಏನೂ ಮಾಡಲ್ಲ, ಅವನ್ ತುಂಬಾ ಒಳ್ಳೆಯವನ್ ಕಣೋ, ಏನೋ ಸುಮ್ನೆ ಮಾತಾಡಿರ್ಬೋದು ಅಷ್ಟೇ ಅಂತ ರಂಗನಾಥ್ ಹೇಳ್ತಾರೆ. ಹಂಗಲ್ಲ ಮಾವ, ರವಿ ಮನ್ಸಲ್ಲೂ ಏನಿರುತ್ತೆ ಅಂತ ಕೇಳ್ಬೋದಲ್ವಾ ಅಂತ ಮೀನಾ ಹೇಳಕ್ ಬರ್ತಾಳೆ. ಅಷ್ಟ್ರಲ್ಲಿ ಸೂರ್ಯ ಏನಿರುತ್ತೆ, ಏನು ಇರಲ್ಲ, ಇರ್ಬಾರ್ದು ಅಷ್ಟೇ. ಅಪ್ಪ ನೀನೇನು ತಲೆ ಕೆಡ್ಸ್ಕೋಬೇಡ, ನಾನ್ ರವಿ ಹತ್ರ ಮಾತಾಡ್ತೀನಿ, ಅವನು ನಾಳೆಯಿಂದ ಆ ಹುಡುಗಿ ಜೊತೆ ಮಾತಾಡಲ್ಲ, ಮುಗ್ದೋಯ್ತು, ಅದಕ್ಕೆ ನಾನ್ ಜವಾಬ್ದಾರಿ ಅಂತ ಸೂರ್ಯ ಹೇಳ್ತಾನೆ. ಸರಿಯಪ್ಪ ಮಾತಾಡು, ಆದ್ರೆ ನೀನ್ ಬಾಯಿ ಮಾತಾಡ್ಬೇಕು, ಕೈ ಮಾತಾಡ್ಬಾರ್ದು ಅಂತ ರಂಗನಾಥ್ ಹೇಳ್ತಾರೆ. ಮಾವ ನೀವೇನು ಬೇಜಾರಾಗ್ಬೇಡಿ ಅಂತ ಮೀನಾ ಹೇಳ್ತಾಳೆ. ಸ್ವಲ್ಪ ಬೇಜಾರಾಗುತ್ತೆ ತಾಯಿ, ಅವನು ತುಂಬಾನೇ ಒಳ್ಳೆ ಹುಡ್ಗ, ಅವನ ಮೇಲಿಂತ ಆರೋಪ ಮಾಡಿದ್ರಲ್ಲ ಅಂತ ಒಂದ್ ಸಣ್ಣ ಸಂಕಟ ಆಗೇ ಆಗತ್ತೆ ತಾಯಿ. ಇಲ್ಲ ಇಲ್ಲ, ನಮ್ ರವಿ ನನಗ್ ಮೋಸ ಮಾಡುವಂತ ಹುಡ್ಗ ಅಲ್ವೇ ಅಲ್ಲ, ನನಗೆ ಆ ನಂಬಿಕೆ ಇದೆ, ಆ ನಂಬಿಕೆ ನನ್ಗಿದೆ. ಏನಾದ್ರೂ ಇರ್ಲಿ, ನೀನೊಂದ್ಸಲ ಅವನ ಜೊತೆ ಮಾತಾಡ್ಬಿಡಪ್ಪ, ಹುಷಾರು, ಎಚ್ಚರವಾಗಿ ಮಾತಾಡೋಕಂತ. ಸರಿ ನಾನು ಬರ್ತೀನಿ ಅಂತ ರಂಗನಾಥ್ ಅಲ್ಲಿಂದ ಹೊರಡ್ತಾರೆ. ನೋಡ್ದಿಯೇನೆ ಆ ಮನುಷ್ಯನ್ನ, ರವಿ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ದಾರೆ ನೋಡು, ನಾನು ಇವನ ಹತ್ರ ಹೇಳ್ತೀನಿ, ಬಡ್ಕೋತೀನಿ, ಸುಮ್ಮನೆ ತಲೆ ಬಗ್ಗಿಸ್ಕೊಂಡು ಕೇಳಿಸ್ಕೊಂಡು ನಿಂತಿರ್ತಾನೆ, ಏನೂ ಮಾತಾಡಲ್ಲ. ಏ ಇವನು ಈ ಮನೆಗೆ ಇನ್ನೊಬ್ಬ ಮನೋಜ ಆಗ್ಬಾರ್ದು, ಆಗೋದಕ್ಕೆ ನಾನ್ ಕೂಡ ಬಿಡಲ್ಲ ಅಂತ ಸೂರ್ಯ ಹೇಳ್ತಾನೆ. ಹಂಗಲ್ಲ ರೀ, ರವಿ ಅವನ್ ಮನ್ಸಲ್ಲೂ ಶ್ರುತಿ ಮೇಲೇನಾದ್ರೂ ಪ್ರೀತಿ ಇದ್ರೆ ಅಂತ ಮೀನಾ ಹೇಳ್ತಾಳೆ. ಅದಕ್ಕೇನಿವಾಗ ಏನ್ ನೀನು ಹೋಗಿ ಮಧ್ಯವರ್ತಿ ತರ ನಿಂತ್ಕೊಂಡು ಇಬ್ರಿಗೂ ಮದ್ವೆ ಮಾಡ್ಸೋ ತರ ಕಾಣಿಸ್ತಾ ಇದೀಯಾ? ನೋಡು, ಕರೆಕ್ಟಾಗಿ ಕೇಳಿಸ್ಕೊಬಿಡು, ಆ ಹುಡ್ಗಿ ನೆರಳಲ್ಲ, ನೆನಪು ಕೂಡ ಈ ಹುಡ್ಗಿ ಹತ್ರ ಸುಳಿಬಾರ್ದು. ಇದಕ್ಕೆ ಕಣೆ ನಿಮ್ ಮನೆಗ್ ಬಂದಿದ್ದದ್ದು, ಕನಕನ್ ಜೊತೆ ಮದ್ವೆ ಮಾಡ್ಸೋಣ ಅಂತ ನಾನ್ ಪ್ಲಾನ್ ಮಾಡಿದ್ದು. ನೀನು ನಿಮ್ಮಮ್ಮ ಇಬ್ರು ಒಪ್ಲೇ ಇಲ್ಲ, ಹಂಗೆ ರಿಜೆಕ್ಟ್ ಮಾಡ್ಬಿಟ್ರಿ. ಎಲ್ಲ ಬರೀ ಡ್ರಾಮಾಗಳು. ರವಿಗೆ ಆದಷ್ಟು ಬೇಗ ಒಂದೊಳ್ಳೆ ಸಂಬಂಧ ನೋಡಿ ಮದ್ವೆ ಮಾಡ್ಬೇಕು. ಅಲ್ಲಿ ತನಕ ಅವನು ತೆಪ್ಪಗಿರ್ಬೇಕು, ಅರ್ಥ ಆಯ್ತಾ? ಅವನಿಗೆ ತೆಪ್ಪಗಿರುವಂತ ನೀನೇ ಹೇಳ್ಬೇಕು. ನಾನೇನಾದ್ರೂ ಅವನಿಗೆ ಬುದ್ಧಿ ಹೇಳಕ್ ಹೋದ್ರೆ ನನ್ ಬುದ್ಧಿ ಸುಮ್ನೆನೇ ಇರುತ್ತೆ, ಆದ್ರೆ ಕೈ ಕಾಲು ಸುಮ್ನೆ ಇರಲ್ಲ, ಹೇಳ್ತಾ ಇದ್ದೀನಿ. ಜಾಡ್ಸೊದ್ದು ಕೈ ಕಾಲು ಮುರಿದಾಕಿ ಲ್ಯಾಬ್ಸ್ ಮಾಡಾಕ್ಬಿಡ್ತೀನಿ. ಹೇಳ್ಬಿಡ ಅವನಿಗೆ, ಅವ್ನು ಸುಮ್ನೆ ಇರ್ತಾನೆ, ಸುಮ್ನೆ ಇರಕ್ಕಾಗುತ್ತೆ, ಸುಮ್ನೆ ಇರ್ಬೇಕ್ ಅಷ್ಟೇ. ಅದನ್ನ ನೀನೇ ಹೋಗಿ ಅವ್ರ ಹತ್ರ ಹೇಳ್ಬೇಕು. ನೀನೇ ಹೋಗಿ ಮಾತಾಡ್ತೀಯ, ಮಾತಾಡ್ಬೇಕು ಅಷ್ಟೇ ಅಂತ ಸೂರ್ಯ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಆ ಸೀನಲ್ಲಿ ಕಟ್ಟಾದ್ರೆ ಈ ಕಡೆ ಕನಕ, ನಿಮ್ಮಮ್ಮಂಗೆ ನಮ್ಮ ಮನೆಯವ್ರ ಮೇಲೆ ಸ್ವಲ್ಪನೂ ಮರ್ಯಾದೆ ಇಲ್ಲ, ಇನ್ನು ಈ ವಿಷಯದಲ್ಲಿ ನಾನ್ ನಿನ್ಗೆ ಹೆಲ್ಪ್ ಮಾಡ್ದೆ ಅಂತ ಗೊತ್ತಾದ್ರೆ ಸುಮ್ನೆ ಇರ್ತಾರ? ಆ ಕೋಪನೂ ನಮ್ಮ ಅಕ್ಕನ ಮೇಲೆ ತೀರ್ಸ್ಕೊಂತಾರಷ್ಟೇ. ದಯವಿಟ್ಟು ನನ್ನ ಬಿಟ್ಬಿಡು ರವಿ ಅಂತ ಕನಕ ಹೇಳ್ತಾಳೆ. ಏ ಕನಕ, ನೀನೇನು ಆ ಥರ ಯೋಚನೆ ಮಾಡ್ಬೇಡ, ಈ ವಿಷಯದಲ್ಲಿ ನಿನ್ಗೇನು ಪ್ರಾಬ್ಲಮ್ ಆಗಲ್ಲ, ನಾನು ನಿನ್ಗೆ ಪ್ರಾಮಿಸ್ ಮಾಡ್ತೀನಿ ಅಂತ ರವಿ ಹೇಳ್ತಾನೆ. ಅಷ್ಟರಲ್ಲಿ ಶ್ರುತಿ ಕಾಲ್ ಮಾಡ್ತಾಳೆ. ರವಿ ಕನಕ ಹತ್ರ ಮಾತಾಡ್ದ ಅಂತ ಶ್ರುತಿ ಕೇಳ್ತಾಳೆ. ಇಲ್ಲೇ ಇದ್ದಾಳೆ, ಆದ್ರೆ ಅವಳು ತುಂಬಾನೇ ಎದ್ರುಕೊಂಡಿದ್ದಾಳೆ ಶ್ರುತಿ ಅಂತ ರವಿ ಹೇಳ್ತಾಳೆ. ನೀನ್ ಫಸ್ಟ್ ಫೋನ್ನ ಕನಕನ್ ಕೊಡು. ಕನಕ ಪ್ಲೀಸ್, ನಾನು ಕೇಳ್ತಾ ಇರೋದು ಸಣ್ಣ ಸಹಾಯ ಅಲ್ವೇ ಅಲ್ಲ, ಇದು ನಮ್ಮಿಬ್ರು ಜೀವನದ ಪ್ರಶ್ನೆ. ಪ್ರೇಮಿಗಳನ್ನ ಒಂದ್ ಮಾಡೋದು ಪುಣ್ಯದ ಕೆಲ್ಸ, ಪ್ಲೀಸ್ ಆಗಲ್ಲ ಮಾತ್ರ ಅನ್ಬೇಡ ಅಂತ ಶ್ರುತಿ ಹೇಳ್ತಾಳೆ. ಅಲ್ಲ, ನೀವು ಸ್ವಲ್ಪ ಯೋಚನೆ ಮಾಡಿ ಅಂತ ಕನಕ ಹೇಳ್ತಾಳೆ. ಅಷ್ಟು ಟೈಮ್ ಇಲ್ಲ ಇವಾಗ, ಈಗಾಗ್ಲೇ ನನ್ ಮದ್ವೆ ಫಿಕ್ಸ್ ಮಾಡ್ಬಿಟ್ಟಿದ್ದಾರೆ, ರವಿನ ಬಿಟ್ಕೊಡೋದ್ರ ಬದ್ಲು ನನ್ ಪ್ರಾಣ ಬಿಡೋದೇ ವಾಸಿ ಅಂತ ಶ್ರುತಿ ಹೇಳ್ತಾಳೆ. ಅಯ್ಯಯ್ಯೋ, ನೀವು ಆತರ ಪಟ್ಟು ಆ ಥರ ಎಲ್ಲ ಮಾಡ್ಕೋಬೇಡಿ ಅಂತ ಕನಕ ಹೇಳ್ತಾಳೆ. ನೀನು ನಮ್ಮ ಮನೆಗ್ ಬಾ, ನಾನು ಎಲ್ಲಾನು ನಿನ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ನೀನು ನಮ್ಮ ಮನೆಗ್ ಬಂದು ನೀನ್ ನನ್ನ ಸ್ಕೂಲ್ ಮೇಟ್ ಅಂತ ಹೇಳು, ನನ್ನ ಸ್ಕೂಲ್ ಫ್ರೆಂಡ್ಸು ಅವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತಿಲ್ಲ, ಪ್ಲೀಸ್ ಕನಕ ಬರ್ತೀಯಾ ಅಲ್ವಾ ಅಂತ ಹೇಳಿ ಶ್ರುತಿ ಫೋನ್ ಕಟ್ ಮಾಡ್ತಾಳೆ. ನೋಡ್ ರವಿ, ನಿನಗ್ ಸಹಾಯ ಮಾಡೋದಕ್ಕೆ ನನ್ಗೆ ಯಾವ ಸಮಸ್ಯೆನೂ ಇಲ್ಲ, ಆದ್ರೆ ನಮ್ಮ ಅಕ್ಕನ ಜೀವನ ಇದ್ರಿಂದ ಏನಾಗುತ್ತೆ ಅಂತ ನೆನ್ಸ್ಕೊಂಡ್ರೇನೆ ಭಯ ಆಗುತ್ತೆ ಅಂತ ಕನಕ ಹೇಳ್ತಾಳೆ. ನೀನು ಈ ವಿಷಯದಲ್ಲಿ ಇನ್ವಾಲ್ವ್ ಆಗಿದೀಯಾ ಅಂತ ಯಾರಿಗೂ ಗೊತ್ತಿಲ್ಲ, ಗೊತ್ತಾಗೋದು ಇಲ್ಲ. ಹಂಗೇನಾದ್ರೂ ತೊಂದ್ರೆ ಆದ್ರೆ ನಾನೇ ಮುಂದೆ ನಿಂತು ಸಾಲ್ವ್ ಮಾಡ್ತೀನಿ, ಪ್ಲೀಸ್ ಕನಕ ನನ್ ಮಾತ್ ನಂಬು ಅಂತ ರವಿ ಹೇಳ್ತಾನೆ. ಸರಿ ಆಯ್ತು, ನಾನು ಹೋಗಿ ಆ ಹುಡ್ಗಿ ಹತ್ರ ಮಾತಾಡ್ ಬರ್ತೀನಿ ಅಂತ ಹೇಳಿ ಕನಕ ಶ್ರುತಿ ಮನೆಗೆ ಬರ್ತಾಳೆ. ಯಾರಮ್ಮ ನೀನು ಅಂತ ಶ್ರುತಿ ಅಮ್ಮ ಕೇಳ್ತಾರೆ. ಆಂಟಿ, ನಾನು ಶ್ರುತಿ ಫ್ರೆಂಡು ಅಂತ ಕನಕ ಹೇಳ್ತಾಳೆ. ಬಾ ಒಳಗಡೆ, ನೀನು ಶ್ರುತಿ ಜೊತೆ ಕೆಲಸ ಮಾಡ್ತಾ ಇದೀಯಾ, ಡಬ್ಬಿಂಗ್ ಆರ್ಟಿಸ್ಟಾ ಅಂತ ಶ್ರುತಿ ಅಮ್ಮ ಕೇಳ್ತಾರೆ. ಇಲ್ಲ ಆಂಟಿ, ನಾನು ಶ್ರುತಿ ಹೈಸ್ಕೂಲ್ ಫ್ರೆಂಡ್ಸು ಅಂತ ಕನಕ ಹೇಳ್ತಾಳೆ. ಓ ಹೌದಾ, ಈಗ ಏನಾಗ್ಬೇಕಾಗಿತ್ತು ಅಂತ ಶ್ರುತಿ ಅಮ್ಮ ಹೇಳ್ತಾರೆ. ಏನಿಲ್ಲ ಆಂಟಿ, ಸುಮ್ಮನೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಅಂತ ಕನಕ ಹೇಳ್ತಾಳೆ. ರೀ, ಅಂತ ಹೇಳುವಾಗ ಎಲ್ಲಾನು ಕೇಳಿಸ್ಕೊಂಡೆ, ಹೋಗಿ ಶ್ರುತಿನ್ ಕರ್ಕೊಂಡ್ ಬರೋಗು ಅಂತ ವಾಸುದೇವನ್ ಹೇಳ್ತಾರೆ. ಏಯ್ ಬಾ ಹೊರ್ಗೆ ಅಂತ ಶ್ರುತಿ ಅಮ್ಮ ಹೇಳ್ತಾರೆ. ಹೋ, ಇದಕ್ಕೆ ಬ್ರೇಕ್ ಟೈಮ್ ಬೇರೆ ಇದೆಯಾ ಅಂತ ಶ್ರುತಿ ಹೇಳ್ತಾಳೆ. ನೀನು ನೋಡಕ್ಕೆ ನಿನ್ ಫ್ರೆಂಡ್ ಬಂದಿದ್ದಾಳೆ ಬಾ ಅಂತ ಶ್ರುತಿ ಅಮ್ಮ ಹೇಳ್ತಾರೆ. ಸರಿ, ಶ್ರುತಿ ಕೂಡ ಕೆಳಗಡೆ ಬರ್ತಾಳೆ. ಯಾರಮ್ಮ ಈ ಹುಡ್ಗಿ, ನಾವ್ ಯಾವತ್ತೂ ನೋಡೇ ಇಲ್ಲ ಅಂತ ಶ್ರುತಿ ಅಮ್ಮ ಹೇಳ್ತಾರೆ. ನೀನು ನನ್ ಜೊತೆ ಸ್ಕೂಲ್ಗೆ ಯೂನಿಫಾರ್ಮ್ ಹಾಕೊಂಡ್ ಬಂದಿದ್ರೆ ಇವಳು ನನ್ ಕ್ಲಾಸ್ಮೇಟ್ ಅಂತ ಗೊತ್ತಾಗಿರೋದು ಅಂತ ಶ್ರುತಿ ಹೇಳ್ತಾಳೆ. ಹಂಗಲ್ಲಮ್ಮ, ಅವ್ರು ಯಾವತ್ತೂ ನಮ್ ಮನೆಗ್ ಬಂದಿಲ್ವಲ್ಲ, ಅದಕ್ಕೆ ಕೇಳ್ತಾ ಇದ್ದಾಳ ಅವಳು ಅಂತ ವಾಸುದೇವನ್ ಹೇಳ್ತಾರೆ. ನೀವ್ ಇಷ್ಟೊಂದ್ ಪ್ರಶ್ನೆ ಮಾಡಿದ್ರೆ ಇವಳು ಮುಂದೆ ನನ್ ಮರ್ಯಾದೆ ಏನಾಗ್ಬಾರ್ದು, ನೀನ್ ಬಾರೆ ನನ್ ಜೊತೆ ಅಂತ ಹೇಳಿ ರೂಮಿಗೆ ಕರ್ಕೊಂಡು ಹೋಗ್ತಾಳೆ ಕನಕನ್ನ. ನಿಮ್ ಮಗಳಿಗೆ ನನ್ ಸ್ಟೇಟಸ್ ಏನು ಅಂತ ಇನ್ನೂ ಅರ್ಥ ಆಗಿಲ್ಲ ರೀ, ಎಂತೆಂತವ್ರನ್ನ ಫ್ರೆಂಡ್ ಮಾಡ್ಕೊಂತಾನ ನೋಡಿ ಅಂತ ಶ್ರುತಿ ಅಮ್ಮ ಹೇಳ್ತಾರೆ. ಅವಳಿಗೆ ಬಾಯ್ ಫ್ರೆಂಡ್ನೇ ಸೆಲೆಕ್ಟ್ ಮಾಡ್ಕೊಳಕ್ ಬಂದಿಲ್ಲ, ಇನ್ನು ಫ್ರೆಂಡ್ನ ಆರ್ಸ್ಕೊಂತಾಳ, ಇರ್ಲಿ ಬಿಡು ಫ್ರೆಂಡು ಅಂತ ಹೇಳ್ತಿದ್ದಾಳಲ್ಲ, ಬಂದ್ ಹೋಗ್ಲಿ. ಸರಿ ಹೋಗಿ ಬಿಸಿಯಾಗಿ ಕಾಫಿ ತಗೊಂಡ್ ಬಾ, ನಂಗೆ ತುಂಬಾ ತಲೆನೋಯ್ತಾ ಇದೆ ಅಂತ ವಾಸುದೇವನ್ ಹೇಳ್ತಾರೆ. ಶ್ರುತಿ, ನನ್ಗೆ ನಿಮ್ಮ ಅಮ್ಮನ್ ನೋಡಿದ್ರೆ ಭಯ ಆಗ್ತಾ ಇದೆ ಅಂತ ಕನಕ ಹೇಳ್ತಾಳೆ. ಅವರು ಹಾಗೇನೆ, ನಾವಿವಾಗ ನಮ್ ಬಗ್ಗೆ ಮಾತಾಡೋಣ, ನನ್ನನ್ನ ಇಲ್ಲಿ ಕೂಡಾಕಿದ್ದಾರೆ, ಈ ರೂಮ್ ನ ಲಾಕ್ ನ ಹೊಡೆದು ಆಚೆ ಹೋಗಕ್ಕೆ ನನ್ಗೇನು ಕಷ್ಟ ಇಲ್ಲ, ಬಟ್ ನಾನು ಹಾಗ್ ಮಾಡಿದ್ರೆ ಪೊಲೀಸ್ ಸ್ಟೇಷನ್ ವರ್ಗೂ ವಿಷಯ ಹೋಗುತ್ತೆ, ಅದಕ್ಕೇನೆ ಸರಿಯಾಗಿ ಏನಾದ್ರೂ ಪ್ಲಾನ್ ಮಾಡಿ ನಾನು ಇಲ್ಲಿಂದ ಆಚೆ ಹೋಗ್ಬೇಕು ಅಂತ ಶ್ರುತಿ ಹೇಳ್ತಾಳೆ. ನೀವಿಬ್ರು ಯಾವಾಗ ಮದುವೆ ಮಾಡ್ಕೋಬೇಕಂತ ಪ್ಲಾನ್ ಮಾಡ್ತಾ ಇದ್ದೀರಾ ಅಂತ ಕನಕ ಕೇಳ್ತಾಳೆ. ಇನ್ನೊಂದ್ ಎರಡ್ ದಿನದಲ್ಲಿ ಅಂತ ಶ್ರುತಿ ಹೇಳ್ತಾಳೆ. ಎರಡ್ ದಿನದಲ್ಲ, ಅದ್ ಹೇಗಾಗುತ್ತೆ, ನೀನು ನಾ ಇಲ್ಲಿಂದ ಹೊರಗಡೆ ಬರಕ್ಕೆ ಬಿಡ್ತಾ ಇಲ್ವಲ್ಲ ಅಂತ ಕನಕ ಹೇಳ್ತಾಳೆ. ಅಷ್ಟ್ರಲ್ಲಿ ಶ್ರುತಿ ಬ್ಯಾಗ್ ನೋಡಿ, ಬ್ಯಾಗಲ್ಲಿ ಏನಿದೆ ಕನಕ ಅಂತ ಕೇಳ್ತಾಳೆ. ಇದಾ ನನ್ ಫ್ರೆಂಡ್ ಮದ್ವೆ, ದಾರಿಯಲ್ಲಿ ಸಿಕ್ಕಿ ಇನ್ವಿಟೇಷನ್ ಕಾರ್ಡ್ ಕೊಟ್ಬಿಟ್ಟು ಹೋದ್ಲು ಅಂತ ಕನಕ ಹೇಳ್ತಾಳೆ. ಹೌದಾ, ಸರಿ ಕೊಡಿ ಇಲ್ಲಿ ಒಂದ್ ನಿಮಿಷ ಅಂತ ಹೇಳಿ ಇನ್ವಿಟೇಷನ್ ಕಾರ್ಡ್ ಇಸ್ಕೊಂಡು ಇನ್ನೆರಡು ದಿನದಲ್ಲಿ ಮದ್ವೆ, ಪರ್ಫೆಕ್ಟ್, ಈ ಕಾರ್ಡ್ ಸಾಕು ನಾನು ಇಲ್ಲಿಂದ ಆಚೆ ಹೋಗಕ್ಕೆ ಅಂತ ಶ್ರುತಿ ಹೇಳ್ತಾಳೆ. ಅಲ್ಲ, ನನ್ ಫ್ರೆಂಡ್ ಮದ್ವೆ ಇದ್ರೆ ನೀನ್ ಹೆಂಗ ಆಚೆ ಬರಕ್ಕಾಗುತ್ತೆ ಅಂತ ಕನಕ ಹೇಳ್ತಾಳೆ. ಈ ಮದ್ವೆ ನಿನಗೆ ಅಂದ್ರೆ ನಿಂದೇ ಮದ್ವೆ, ನಿನ್ನ ಹೆಸ್ರೇ ಮಾಲ್ತಿ, ನೀನ್ ಕೆಳಗಡೆ ಬಂದು ನಂದೇ ಮದ್ವೆ ಅಂತ ಹೇಳಿ ನಮ್ಮ ಅಪ್ಪ ಅಮ್ಮನ್ ಕೂಡ ಇನ್ವೈಟ್ ಮಾಡ್ಬೇಕಿವಾಗ ಅಂತ ಶ್ರುತಿ ಹೇಳ್ತಾಳೆ. ನೋಡ್ ಶ್ರುತಿ, ನಿಮ್ಮ ಅಪ್ಪ ಅಮ್ಮನ್ ನೋಡಿದ್ರೆ ನನಗ್ ಮೊದ್ಲೇ ಭಯ ಆಗ್ತಾ ಇದೆ, ಏನಾದ್ರೂ ತೊಂದ್ರೆ ಆದ್ರೆ ಅಂತ ಕನಕ ಹೇಳ್ತಾಳೆ. ನಿನ್ಗೆ ಯಾವ್ದು ತೊಂದ್ರೆ ಆಗದಿರೋ ತರ ನಾನ್ ನೋಡ್ಕೊಂತೀನಿ, ನೀನ್ ಬರೀ ನಾನ್ ಹೇಳ್ದಂಗ್ ಮಾಡು ಸಾಕು, ಪ್ಲೀಸ್ ಕನಕ, ಪ್ಲೀಸ್ ಪ್ಲೀಸ್, ಇಲ್ಲ ಅಂತ ಮಾತ್ರ ಹೇಳ್ಬೇಡ ಅಂತ ತುಂಬಾ ರಿಕ್ವೆಸ್ಟ್ ಮಾಡಿ ಕೆಳಗಡೆ ಕರ್ಕೊಂಡು ಹೋಗ್ತಾಳೆ. ಇನ್ನೆರಡ್ ದಿನದಲ್ಲಿ ನನ್ ಮದ್ವೆ ಇದೆ, ನೀವೆಲ್ರೂ ಮಿಸ್ ಮಾಡ್ದೆ ಬನ್ನಿ ಅಂತ ಕನಕ ಹೇಳ್ತಾಳೆ. ಮಾಲ್ತಿ, ನೀನ್ ತುಂಬಾನೇ ಲಕ್ಕಿ, ಪ್ರೀತಿಸೋನ್ ಜೊತೆನೆ ಮದ್ವೆ ಆಗ್ತಾ ಇದೀಯ, ಅದಕ್ಕೆ ನಿನ್ ಪೇರೆಂಟ್ಸ್ ಕೂಡ ಒಪ್ಪಿದ್ದಾರೆ, ನೀನಂತೂ ಡಬಲ್ ಗ್ರೇಟು ಅಂತ ಶ್ರುತಿ ಹೇಳ್ತಾಳೆ. ಎಲ್ಲಿ ಆ ಕಾರ್ಡ್ ಕೊಡಿ ಇಲ್ಲಿ ಅಂತ ಕಾರ್ಡ್ ಇಸ್ಕೊಂಡು, ನಿನ್ ಹೆಸರು ಮಾಲ್ತಿನಾ, ಹುಡ್ಗ ಏನ್ ಮಾಡ್ಕೊಂಡಿದ್ದಾನೆ ಅಂತ ಶ್ರುತಿ ಅಮ್ಮ ಕೇಳ್ತಾರೆ. ಕೆಲ್ಸಕ್ ಹೋಗ್ತಾನೆ ಅಂತ ಕನಕ ಹೇಳ್ತಾಳೆ. ಅದೇ ಏನ್ ಕೆಲ್ಸ ಅಂತ ಕೇಳ್ತಾ ಇರೋದು ಅಂತ ಶ್ರುತಿ ಅಮ್ಮ ಕೇಳ್ತಾರೆ. I T L ಕೆಲ್ಸ ಮಾಡ್ತಾ ಇರೋದಲ್ವೇನೆ ಮಾಲಾ ಅಂತ ಶ್ರುತಿ ಹೇಳ್ತಾಳೆ. ಹೌದೌದು, I T ಅಲ್ಲೇ ಕೆಲ್ಸ ಮಾಡ್ತಾ ಇರೋದು ಆಂಟಿ, ನಾನಿನ್ ಬರ್ತೀನಿ, ಬೇರೆ ಫ್ರೆಂಡ್ಸ್ಗೆಲ್ಲ ಕಾರ್ಡ್ ಕೊಡ್ಬೇಕು, ಶ್ರುತಿ ನೀನ್ ಮಿಸ್ ಮಾಡ್ದೆ ಬಾ ಆಂಟಿ, ಶ್ರುತಿನ್ ಕಳ್ಸ್ಕೊಡಿ ಅಂತ ಹೇಳಿ ಕನಕಾಲಿಂದ ಹೊರಡ್ತಾಳೆ. ಆ ಸೀನ್ ಅಲ್ಲಿ ಕಟ್ಟಾದ್ರೆ ಸೂರ್ಯಂಗಿಲ್ ಕಾಲ್ ಬಂದಿರುತ್ತೆ. ಸರ್ ನಾನು ಇವಾಗ್ಲೇ ಹೊರಡ್ತೀನಿ, ಅವ್ರಿಗೊಂದ್ಸಲ ಇನ್ಫಾರ್ಮ್ ಮಾಡ್ಬಿಡಿ, ಅಲ್ಲಿ ರೀಚ್ ಆದ್ಮೇಲೆ ಕಡಿಮೆ ಮಾಡ್ಕೊಳ್ಳಿ ಅದು ಇದು ಅಂತ ಹೇಳಂಗಿಲ್ಲ ಅಂತ ಹೇಳಿ ಫೋನ್ ಕಟ್ ಮಾಡ್ತಾನೆ. ಈ ಕಡೆ ಮೀನಾ, ರೀ ಅಡ್ಗೆ ಎಲ್ಲ ರೆಡಿಯಾಗಿದೆ, ಬನ್ನಿ ಊಟ ಮಾಡಿ ಅಂತ ಮೀನಾ ಹೇಳ್ತಾಳೆ.
ಇಲ್ಲಮ್ಮ, ನನಗೆ ಊಟಗಳೇನು ಬೇಡ, ನಾನು ಆಚೆ ಹೋಗಿ ಮಾಡ್ಕೊಂತೀನಿ, ಒಂದ್ ಸ್ವಲ್ಪ ನನ್ನ ಬಟ್ಟೆ ಪ್ಯಾಕ್ ಮಾಡ್ತೀಯಾ ಪ್ಲೀಸ್ ಅಂತ ಸೂರ್ಯ ಹೇಳ್ತಾನೆ. ಮನೆ ಬಿಟ್ಟು ಹೋಗ್ತಾ ಇದ್ದೀರಾ ಅಂತ ಮೀನಾ ಕೇಳ್ತಾಳೆ. ತಗದ್ ಬಿಟ್ಟ ಅಂದ್ರೆ ಒಳಗಡೆ ಇರೋ ಮೂವತ್ತೆರಡಲ್ಲೂ ಉದ್ರೋಗ್ಬೇಕು. ಕೆಲ್ಸದ ಮೇಲೆ ಒಂದೆರಡು ದಿನ ಆಚೆ ಹೋಗಿ ಬರ್ತೀನಿ ಕಣೆ, ಯಾಕೆ ಇನ್ನ ಒಂದ್ ವಾರ ಏನಾದ್ರೂ ಹೋಗ್ಬಿಟ್ಟು ಬರ್ಲಾ ಅಂತ ಸೂರ್ಯ ಹೇಳ್ತಾನೆ. ರೀ, ನೀವ್ ಇನ್ಮೇಲೆ ಹೊರ್ಗಡೆ ಹೋಗೋ ಕೆಲ್ಸ ಎಲ್ಲ ಮಾಡ್ಬೇಡಿ ಅಂತ ಮೀನಾ ಹೇಳ್ತಾಳೆ. ನಿಮ್ ನೈಸ್ ರೋಡ್ ಇದಾರಲ್ಲ, ಅಂದ್ರೆ ನಿಮ್ ಜನಕ ಪಿತಾಮಹ, ಅವ್ರಿಗೆ ಹೇಳ್ಬಿಟ್ಟು ಅವ್ರದ್ದು ಯಾವ್ದಾದ್ರು ಸಾಫ್ಟ್ವೇರ್ ಕಂಪ್ನಿ ಇದ್ರೆ ಡ್ರೈವರ್ ಆಗಿ ವರ್ಕ್ ಫ್ರಮ್ ಹೋಮ್ ಕೆಲ್ಸ ಕೊಡ್ಸಕ್ ಹೇಳ್ಬಿಡು ಅಂತ ಸೂರ್ಯ ಹೇಳ್ತಾನೆ. ಯಾಕೆ ನೀವು ಮಾತೆತ್ತಿದ್ರೆ ಸಾಕು ನಮ್ಮ ಮನೆಯವ್ರ ವಿಷಯಕ್ಕೆ ಬರೋದ್ ನೀವು? ನಾನು ಹೇಳಿದ್ದು ಬೆಳಿಗ್ಗೆ ಹೋಗಿ ಸಂಜೆ ಬಂದ್ಬಿಡಿ ಅಂತ ಅಂತ ಮೀನಾ ಹೇಳ್ತಾಳೆ. ಹಾ, ನಾನು ಹೇಳಿದ್ದೀನಿ ಹೇಳಿದ್ದೀನಿ ಸಿ ಎಂ ಜೊತೆ ಲಾಸ್ಟ್ ಟೈಮ್ ಕುಂತಾಗ ಅವ್ರಿಗೆಲ್ಲಾನು ಎಕ್ಸ್ಪ್ಲೈನ್ ಮಾಡಿದ್ದೆ. ನನ್ಗೆ ವಿಧಾನಸೌಧದಲ್ಲಿ ಒಂದ್ ಸೀಟ್ ಕೊಡಿಸ್ಬಿಡಿ, ನಾನು ಅಲ್ಲೇ ಕೆಲಸ ಮಾಡ್ತೀನಿ ಅಂತ ಹೇಳಿದೀನಿ ಅವ್ರಿಗೆ. ಆದಷ್ಟು ಬೇಗ ಅವ್ರು ಕೊಡಿಸ್ತಾರೆ. ಏನೇ ನೀನು ಟವಲ್ ಕೊಡು, ಯಾಕೆ ಕೋಪ ಮಾಡ್ಕೊಂತೀಯ? ದುಡಿಯಕ್ ಹೋಗೋದ್ ಬೇಡವೇನೆ, ಸಂಪಾದನೆ ಮಾಡೋದ್ ಬೇಡವೇನೆ? ಖಾಲಿ ದೋಸೆ ತಿನ್ಬೇಕಂದ್ರೂ ಜೇಬೆಲ್ಲ ಖಾಲಿ ಖಾಲಿ ಇದೆ. ದುಡಿಯಕ್ ಹೋದ್ರೆ ತಾನೆ ನಾಲ್ಕ ಸಂಪಾದನೆ ಮಾಡ್ಕೊಳಕ್ಕಾಗೋದು, ಅರ್ಥ ಮಾಡ್ಕೊಳೆ. ಮತ್ತೆ ನಾನಿವಾಗ ಎರಡು ದಿನ ಹೋಗಿ ಚೆನ್ನಾಗಿ ದುಡ್ಕೊಂಡು ಬಂದು ನಿನ್ನನ್ನು ಆಚೆ ಕರ್ಕೊಂಡು ಹೋಗ್ತೀನಿ, ಆಚೆ ಕರ್ಕೊಂಡು ಹೋಗಿ ಬೆಣ್ಣೆ ದೋಸೆ ಕೊಡಿಸ್ತೀನಿ ಅಂತ ಸೂರ್ಯ ಹೇಳ್ತಾನೆ. ನನಗೆ ಯಾವ ದೋಸೆನೂ ಬೇಡ, ನನಗೆ ನೀವು ಬನ್ನಿ ಸಾಕು ಅಂತ ಮೀನಾ ಹೇಳ್ತಾಳೆ. ಕೋಪ ನೋಡು ಎಷ್ಟು ಬಂದ್ಬಿಡತ್ತೆ, ಮುಖ ನೋಡು ಕೆಂಪಗಾಗ್ಬಿಟ್ಟಿದೆ, ಬರ್ತೀನಿ ಜೋಪಾನ ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೊರಡ್ತಾನೆ. ಆ ಸೀನ್ ಅಲ್ಲಿ ಕಟ್ಟಾದ್ರೆ ರವಿ ಈ ಕಡೆ ವೆಯ್ಟ್ ಮಾಡ್ತಾ ಇರ್ತಾನೆ. ಏನಾಯ್ತು ಕನಕ ಅಂತ ರವಿ ಕೇಳ್ತಾನೆ. ಏನಾಗ್ಬೇಕು ರವಿ, ನೀನೇನೋ ತಪ್ಪೆಜ್ಜೆ ಇಡ್ತಾ ಇದೀಯ ಅಂತ ನನ್ಗೆ ಅನ್ನಿಸ್ತಾ ಇದೆ. ಆ ಮನೆ, ಆ ಐಶ್ವರ್ಯ, ಜೊತೆಗೆ ಅವ್ರ ಅಮ್ಮ, ನನ್ಗೆ ಯಾಕೋ ತುಂಬಾ ಭಯ ಆಗ್ತಾ ಇದೆ ಕಣೋ ಅಂತ ಕನಕ ಹೇಳ್ತಾಳೆ. ನಿನ್ಗೆ ಭಯ ಆಗೋದ್ ಬಿಡು, ಶ್ರುತಿ ನೋಡ್ದಾ ಏನಾಯ್ತಲ್ಲಿ, ಏನನ್ಲು ಅಂತ ರವಿ ಹೇಳ್ತಾನೆ. ನೋಡ್ದೆ, ನನ್ನ ಹತ್ರ ಹೀರೋ ಇನ್ವಿಟೇಷನ್ ನ ತೋರ್ಸಿ ನಂದೇ ಮದ್ವೆ ಅನ್ನೋ ತರ ಹೇಳಿದಾಳೆ, ನಾಳಿದ್ದೆ ಮದ್ವೆ, ನಾನು ಹೋಗ್ಲೇಬೇಕಂತ ಹೇಳಿದ್ಲು. ಸರಿ, ಮದ್ವೆ ಎಲ್ಲ ಆಗ್ತೀರಾ ಅಂತ ಕನಕ ಹೇಳ್ತಾಳೆ. ಬೇರೆ ಎಲ್ಲೇ ಹೋದ್ರು ಅವ್ರ ಅಪ್ಪ ಅಮ್ಮಂಗೆ ಗೊತ್ತಾಗ್ಬಿಡತ್ತೆ, ನಮ್ಗಿರೋದು ಒಂದೇ ಒಂದ್ ಆಪ್ಷನ್, ನಿಮ್ ದೇವಸ್ಥಾನ ಅಂತ ರವಿ ಹೇಳ್ತಾನೆ. ಏಯ್, ಅಲ್ಲಿ ನಮ್ಮಮ್ಮ ಇರ್ತಾರೆ, ಸರಿ ಅದಕ್ಕೊಂದ್ ದಾರಿ ಇದೆ, ನಾನ್ ನೋಡ್ಕೊಂತೀನಿ, ಆದ್ರೆ ಆ ದೇವಸ್ಥಾನದಲ್ಲಿ ಮದ್ವೆ ಹಾಕೋದಕ್ಕೆ ಸಾಕ್ಷಿ ಕೇಳ್ತಾರೆ ಅಂತ ಕನಕ ಹೇಳ್ತಾಳೆ. ಅದಕ್ ನನ್ ಜೊತೆ ಒಬ್ರು ಬರ್ತಾರೆ, ನೀನ್ ಅದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಡ, ನೀನ್ ಎದ್ರುಕೋಬೇಡ ಅಂತ ರವಿ ಹೇಳ್ತಾನೆ. ಎದ್ರುಕೋಬೇಡ ಅಂದ್ರೆ ಆಗಲ್ಲ ರವಿ, ಈ ವಿಷಯ ಏನಾದ್ರೂ ನಮ್ಮಮ್ಮಂಗ್ ಗೊತ್ತಾದ್ರೆ ನನ್ ಕೈಯೋ ಕಾಲ ಮುರ್ದ್ ಬಿಡ್ತಾರ ಅಷ್ಟೇ. ಇಡೀ ಊರಲ್ಲಿ ಕಷ್ಟಪಟ್ಟು ಮಕ್ಳನ್ನ ತಪ್ಪೆಜ್ಜೆ ಇಡೋಕ್ ಬಿಡ್ದೆ ಸಾಕಿದಾರೆ ಕುಸ್ಮಮ್ಮ ಅಂತ ಊರೆಲ್ಲ ಮಾತಾಡುತ್ತೆ, ನಾಳೆ ದಿನ ಆ ಹೆಸ್ರು ಕಳಂಕ ಬಂದ್ರೆ ಅಂತ ಕನಕ ಹೇಳ್ತಾಳೆ. ಕನಕ, ನೀನ್ ತುಂಬಾನೇ ಯೋಚನೆ ಮಾಡ್ತಾ ಇದೀಯ, ಹಂಗೆಲ್ಲ ಏನು ಆಗಲ್ಲ ಅಂತ ನಾನು ಹೇಳದ್ನಲ್ಲ, ಪ್ಲೀಸ್ ಇದೊಂದು ಸಹಾಯ ಮಾಡ್ಬಿಡು ಅಂತ ರವಿ ಹೇಳ್ತಾನೆ. ಸರಿ ಆಯ್ತು, ಮುಂದೆ ಏನ್ ಮಾಡ್ಬೇಕನ್ನೋದನ್ನ ನನ್ಗೆ ಫೋನ್ ಮಾಡಿ ಹೇಳು, ನಾನು ಹೊರಡ್ತೀನಿ, ಬಾಯ್ ಅಂತ ಹೇಳಿ ಕನಕಾಲಿಂದ ಹೊರಡ್ತಾಳೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.